ಕೆಲವರಿಗೆ ಏನಂದರೆ 4 ತಿಂಗಳಲ್ಲಿ ಹೂಗೊಂಚಲು ಬರುತ್ತಾ ಅಂತ. ಬರುತ್ತೆ, 100% ಬರುತ್ತೆ. ನೋಡಿ ಇಲ್ಲಿ ಹೂಗೊಂಚಲು ಬಂದಿರೋದು ನೋಡಿ. ನೋಡಿ ಇದು ನಾಟಿ ಮಾಡಿ 4 ತಿಂಗಳಲ್ಲಿ ನೋಡಿ ಇದೆಲ್ಲ ಹೂಗೊಂಚಲು ಇದು. ನೋಡಿ ಇದು ಹೂಗೊಂಚಲು. ಕರ್ಸನ್ನು ನಾಟಿ ಮಾಡೋದ್ರಿಂದ ನಿಮಗೆ ಒಂದೇ ವರ್ಷದಲ್ಲಿ ಫಸಲಿಗೆ ಬರುತ್ತೆ. ಮತ್ತು ಸಾಧಾರಣ ನಿಮಗೆ 8ರಿಂದ 10 ಅಡಿ ತನಕ ಬರುತ್ತೆ ಇದು ನೋಡಿ.
ತಿಂಗಳು.
ಸಕ್ಕರ್ಸಾದರೆ ನೋಡಿ, ಸಕ್ಕರ್ಸಾದರೆ ನೋಡಿ ಹೇಗೆ ಬಂದಿದೆ ಅಂತ.
ಹ್ಞೂ ಹ್ಞೂ ಹೌದೌದು,
ಅವ್ರು ಹೇಳ್ತಾರೆ ತುಂಬ ಶೇಡೇ ಇರಬೇಕು ಅಂತ. ಶೇಡ್ ಇರಬೇಕು ಕರೆಕ್ಟು 50%. ಇದು ದಿನಪೂರ್ತಿ ಬಿಸಿಲು ಬೀಳಲ್ಲ, ಆದರೆ ನೋಡಿ ಓಪನಲ್ಲೇ ಇದೆ ಇದು. ನಮಸ್ಕಾರ, ನಾನು ಮರಗೋಡು ಗ್ರಾಮದ ಪರಿಚನ Reagan Thimmaiah ಮಾತಾಡ್ತಾ ಇದ್ದೀನಿ. ನಾವು ಕಳೆದ ವಿಡಿಯೋದಲ್ಲಿ ನೋಡಿ ನೆಲ್ಯಾಣಿ ಗ್ರೀನ್ ಗೋಲ್ಡ್, ಇದೇ ವಿಡಿಯೋದಲ್ಲಿ ಹಿಂದಿನ ವಿಡಿಯೋದಲ್ಲಿ ನಾವು ನೆಲ್ಯಾಣಿ ಗ್ರೀನ್ ಗೋಲ್ಡ್ ತಳಿಯ ಏಲಕ್ಕಿ ಕಂದು ನಾಟಿ ಮಾಡುವುದು ಹೇಗೆ ಅಂತ ನಾವು ತಿಳಿಸಿಕೊಟ್ಟಿದ್ದೆವು. ಹಾಗಾಗಿ ತುಂಬ ಕರೆಗಳು ಬಂದು ತುಂಬ ಕೊಡಲಿಕ್ಕೆ ಗಿಡಗಳು
ರೆಡಿಯಾಗಿದೆ.
ರೆಡಿ ಆಗಿದ್ದಾವೆ.
ಹ್ಞೂ
ಹಾಗಾಗಿ ಈ ಸಲ ಏನಂದರೆ ನೋಡಿ, ಈಗ ಇದು ನಾಟಿ ಮಾಡಿ ಕಳೆದ ಸಲ ನೋಡಿ ನಾಟಿ ಮಾಡಿದಂದರೆ ಡಿಸೆಂಬರಲ್ಲಿ ನಾಟಿ ಮಾಡಿದ್ದು. ಇದು ಡಿಸೆಂಬರಲ್ಲಿ ನಾಟಿ ಮಾಡಿದ್ದು.
ಹ್ಞೂ
ಎಷ್ಟು ಇವಾಗ 4 ತಿಂಗಳಾಗಿದೆ ಅಷ್ಟೇ. 4 ತಿಂಗಳಾಗಿದೆ ನಾಟಿ ಮಾಡಿ. ಕೆಲವರಿಗೆ ಏನಂದರೆ 4 ತಿಂಗಳಲ್ಲಿ ಹೂಗೊಂಚಲು ಬರುತ್ತಾ ಅಂತ. ಬರುತ್ತೆ, 100% ಬರುತ್ತೆ. ಅದು ಈ ನೆಲ್ಯಾಣಿ ಗ್ರೀನ್ ಗೋಲ್ಡಲ್ಲಿ, ಅದರಲ್ಲೂ ಈ ಸೀಡ್ ಪ್ಲ್ಯಾಂಟಲ್ಲಿ ಅಲ್ಲ. ಸೀಡ್ ಪ್ಲ್ಯಾಂಟ್ ಹಾಕಿದರೆ ನಿಮಗೆ 3ರಿಂದ 4 ವರ್ಷ ಬೇಕು, ಫಸಲು ಬರಲಿಕ್ಕೆ 3 ವರ್ಷ ಬೇಕು. ಇದು ನಿಮಗೆ ಸಕ್ಕರೆ ಹಾಕಿರೋದ್ರಿಂದ, ಅಂದರೆ ನೆಲ್ಯಾಣಿ ಗ್ರೀನ್ ಗೋಲ್ಡು ನೋಡಿ, ಇದು ಕಂದು ನೋಡಿ, ಇದು ತಾಯಿ ಮದರ್ ಪ್ಲ್ಯಾಂಟ್, ಇದು ಕಂದು. ಈ ಸಕ್ಕರ್ಸನ್ನು ನಾವು ನಾಟಿ ಮಾಡಿ ನೋಡಿ ಈಗ ಇದೆಲ್ಲ ಇದು ಬಂದಿದೆ ಪೆನಿಕಲ್. ಇದು ನೋಡಿ, ನೋಡಿ ಇಲ್ಲಿ ಹೂಗೊಂಚಲು ಬಂದಿರೋದು ನೋಡಿ. ನೋಡಿ ಇದು ನಾಟಿ ಮಾಡಿ
4 ತಿಂಗಳಲ್ಲಿ ಬಂದಿರೋ.
ಕೇವಲ 4 ತಿಂಗಳಲ್ಲಿ ನೋಡಿ ಇದೆಲ್ಲ ಹೂಗೊಂಚಲು ಇದು ನೋಡಿ, ಇದು ಹೂಗೊಂಚಲು ನೋಡಿ, ಇಲ್ಲಿ ಹೂಗೊಂಚಲು ಬಂದಿರೋದು. ಹಾಗೆ ಒಂದೇ ವರ್ಷಕ್ಕೆ ನಿಮಗೆ ಇದೆಲ್ಲ ನಿಮಗೆ ಸಕ್ಕರ್ಸನ್ನು ನಾಟಿ ಮಾಡೋದ್ರಿಂದ ನಿಮಗೆ ಒಂದೇ ವರ್ಷದಲ್ಲಿ ಫಸಲಿಗೆ ಬರುತ್ತೆ. ಮತ್ತು ಇದು ನೀವು ಕಂದನ್ನು ನಾಟಿ ಮಾಡಿದರೆ ಒಂದು ಏನಂದರೆ ಇದರ ಇದು ನೋಡಿ ಮರಿಕಂದುಗಳು ಬರುತ್ತೆ ನೋಡಿ. ಇದು ನಿಮಗೆ ಸಿಕ್ಕಾಪಟ್ಟೆ ತುಂಬ ಸ್ಟ್ರೆಂತಲ್ಲಿರುತ್ತೆ. ಸ್ಟೆಮ್ ಎಲ್ಲ ತುಂಬ ಸೂಪರಾಗಿ ಬರುತ್ತೆ ನೋಡಿ, ಸ್ಟೆಮ್ ಎಲ್ಲ ಆಗಿದೆ ಅಂತ ನೋಡಿ ಅಲ್ಲಿ ಸ್ಟೆಮ್ಮು ನೋಡಿ. ಅದೇ ನೀವು ಬೀಜದ ಗಿಡ ಹಾಕಲಿಕ್ಕೆ ಹಾಕಿದರೆ ನೀವು ಈ ಸ್ಟೆಮ್ಮು ಇಷ್ಟು ಇಷ್ಟು ಚೆನ್ನಾಗಿ ಇಷ್ಟು ಬರಲಿಕ್ಕೆ ನಿಮಗೆ 1 ವರ್ಷ ತಗೊಳುತ್ತೆ. ಇದು ಕೇವಲ 4 ತಿಂಗಳಾಗಿದೆ ನೋಡಿ ಎಷ್ಟು ಬಂದಿದೆ ಅಂತ. ಇಲ್ಲಿ ನೋಡಿ, ಅದರಲ್ಲಿ ನೋಡಿ, ಹಾಗೆ ನೋಡಿ, ಇದರಲ್ಲಿ ನೋಡಿ, ಇಲ್ಲಿ ಏಲಕ್ಕಿ ಬಿಡುವಂತೆ ನೋಡಿ ಹೂಗೊಂಚಲು ನೋಡಿ, ಹಿಂಗೆ ನೋಡಿ ಇದರಲ್ಲೆಲ್ಲ ಹೂ ನೋಡಿ, ಇಲ್ಲಿ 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 ನೋಡಿ, ಇಲ್ಲಿ ನೋಡಿ ಬರ್ತಾ ಉಂಟು ನೋಡಿ, ಇಲ್ಲಿ ಇದೆಲ್ಲ ಹೂಗೊಂಚಲು ಇದು ನೋಡಿ. ಇಲ್ಲಿ ಸ್ಟೆಮ್ ನೋಡಿ ಇದರದ್ದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ ಇಲ್ಲಿ.
ಸೂಪರಾಗಿ ಬಂದಿದೆ. ಅದರಿಂದ ನೀವು ಈ ಕಂದುಗಳನ್ನು ನೋಡಿ, ಕಂದುಗಳು ನೋಡಿ ಎಷ್ಟು ಹೈಟ್ ಇರುತ್ತೆ ಅಂತ ನೋಡಿ. ಸಾಧಾರಣ ಅಂದರೆ ನಾನೊಂದು 4.7 ಇದ್ದೀನಿ. ಇದು ಸಾಧಾರಣ ನಿಮಗೆ 8ರಿಂದ 10 ಅಡಿ ತನಕ ಬರುತ್ತೆ. ಇದು ನೋಡಿ ಸಾಧಾರಣ ಒಂದು 8 ಅಡಿ ಇರ್ಬೋದೇನೋ ನೋಡಿ. ಇಷ್ಟು ಈ ರೀತಿ ನೀವು ಸಕ್ಕರ್ಸೆಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ಸೂಪರಾಗಿದ್ದರೆ ನಿಮಗೆ ಇದುಗಳು ಚೆನ್ನಾಗಿ ಬರುತ್ತೆ ನೋಡಿ. ಇದರ ಸ್ಟೆಮ್ ಎಲ್ಲ ಸೂಪರಾಗಿ ಬಂದಿದೆ ನೋಡಿ. ನೋಡಿ ಈ ಗಿಡದಲ್ಲೂ ಅಷ್ಟೇ ನೋಡಿ, ಇದರಲ್ಲಿ ಇಲ್ಲಿ ನೋಡಿ ಇದರ ಸ್ಟೆಮ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಗಿಡ ನೋಡಿ. ಯಾವುದೇ ರೋಗಗಳಿಲ್ಲ, ಸೂಪರ್ ಆಗಿದೆ, ಗ್ರೀನ್ ಆಗಿದೆ ನೋಡಿ. ಇದು ನಾವೀಗ ಎಲ್ಲರೂ ಹೇಳ್ತಾರೆ ತುಂಬ ಶೇಡೇ ಇರಬೇಕು ಅಂತ. ಶೇಡ್ ಇರಬೇಕು ಕರೆಕ್ಟ್ 50%. ಇದು ದಿನಪೂರ್ತಿ ಬಿಸಿಲು ಬೀಳಲ್ಲ. ಆದರೆ ನೋಡಿ ಓಪನಲ್ಲೇ ಇದೆ ಇದು ನೋಡಿ, ಸೂರ್ಯನ ಬೆಳಕು ನೇರವಾಗಿ ಇದಕ್ಕೆ ಬೀಳ್ತಾ ಇದೆ. ಇದಕ್ಕೆ ಆದರೆ ಬೇರೆದಾಗೆ ಬೇರೆ ಏಲಕ್ಕಿನಾಗೆ ಈ ನೆಲ್ಯಾಣಿಗೆಲ್ಲ ನಿಮಗೆ ಜಾಸ್ತಿ ಬಿಸಿಲಿದ್ರೂ ಸಹ ಸ್ವಲ್ಪ ತಡ್ಕೊಳ್ಳುತ್ತೆ. ಒಂದು 50% ಬಿಸಿಲಿದ್ರು ತಡ್ಕೊಳ್ಳುತ್ತೆ ಅಂತ ಸಮಸ್ಯೆ ಏನಿಲ್ಲ ನೋಡಿ. ಇದು ಬಿಸಿಲಲ್ಲೇ ಇದೆ ಇವಾಗ, ಇಲ್ಲಾಂದರೆ ಇನ್ನೂ ಸ್ವಲ್ಪ ಇನ್ನೂ ಚೆನ್ನಾಗಿ ಬಂದಿರೋದು. ನೆರಳಿರಬೇಕು, ನೆರಳಿದಷ್ಟು ಒಳ್ಳೆಯದು. ಮತ್ತು ಇದಕ್ಕೆ ಯಾವುದೇ ಈಗ ರಾಸಾಯನಿಕ ಗೊಬ್ಬರ ಯಾವುದೇ ಕೊಡಲಿಲ್ಲ ಇವಾಗ, ಯಾವುದು ಕೆಮಿಕಲ್ ಗೊಬ್ಬರಗಳನ್ನ ಯಾವುದು ಟಚ್ಚೇ ಮಾಡಲಿಲ್ಲ. ಕೊಟ್ಟಿಗೆ ಗೊಬ್ಬರ ಒಂದ್ಸಲಿ ಕೊಟ್ಟಿದ್ದೀನಿ ನೋಡಿ. ಇಲ್ಲಿ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀನಿ ನೋಡಿ, ಇಲ್ಲೇ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿಗೆ ಗೊಬ್ಬರ ಒಂದ್ಸಲಿ ಕೊಟ್ಟಿರೋದು. ಈ ರೀತಿ ಪುಡಿ ಹುಡಿಯಾಗಿ ಕೊಟ್ಟರೆ ಬೇರುಗಳು ಚೆನ್ನಾಗಿ ಓಡುತ್ತೆ ನೋಡಿ. ಬೇರುಗಳೆಲ್ಲ ನಿಮಗೆ ತೋರಿಸ್ತೀನಿ ಇಲ್ಲಿ ನೋಡಿ. ಇಲ್ಲಿ ತನಕ ಬಂದಿದೆ ನೋಡಿ ಇಲ್ಲೆಲ್ಲ. ಇದರ ಮೇಲ್ಗಡೆ ಹರಡ್ಕೊಳ್ಳೋದು ಬೇರುಗಳೆಲ್ಲ ನೋಡಿ. ಮತ್ತು ಇದು ಮಲ್ಚಿಂಗ್ ಮಾಡ್ಕೊಳ್ಬೇಕು ಈಗ ನೀಟಾಗಿ. ಬೇಸಿಗೆ ಟೈಮಲ್ಲಿ ಹೀಗೆ ಮಲ್ಚಿಂಗ್ ಮಾಡೋದ್ರಿಂದ ಆದಷ್ಟು ಬುಡ ತಂಪಾಗಿರ್ತದೆ. ಮಲ್ಚಿಂಗ್ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಕೆಲವರು ಗಿಡಗಳನ್ನ ತಗೊಂಡೋಗ್ತಾರೆ, ನನಗೆ ತುಂಬ ಜನ ಫೋಟೋ ಕಳಿಸಿದ್ದಾರೆ, ನಾಟಿ ಮಾಡಿದ್ದೀನಿ ಸರ್, ಗಿಡಗಳು ಬಂದಿಲ್ಲ, ಎಲ್ಲ ಒಣಗೋಗ್ತಿದೆ ಅಂತ. ಆ ಮಲ್ಚಿಂಗ್ ಮಾಡ್ಕೊಂಡಿಲ್ಲ ಅಂದರೆ ನಿಮಗೆ ಹಾಗೆ ಆಗುತ್ತೆ. ಒಂದು ಸಮಸ್ಯೆ, ನೀರು ಕರೆಕ್ಟಾಗಿ ನೋಡ್ಕೊಳ್ಬೇಕು. ಒಂದು ನೀರು ನೋಡ್ತಾ ಇರಬೇಕು, ಮತ್ತು ಮಲ್ಚಿಂಗ್ ಕ್ಲೀನಾಗಿ ಮಾಡ್ಕೊಳ್ಬೇಕು, ಮತ್ತು ಈ ರೀತಿ ಕ್ಲೀನಾಗಿ ಕಟ್ಕೊಳ್ಬೇಕು ನೀವು ಸಕ್ಕರ್ಸನ್ನು. ಹಾಗಾಗಿ ಮಾಡೋದ್ರಿಂದ ಸೂಪರಾಗಿ ಬರುತ್ತೆ. ಸ್ಟೆಮ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಸರ್, ಈಗಾಗಲೇ ನಿಮ್ಮಲ್ಲಿ ಫಸಲು ಬಂದಿದೆ ನಿಮ್ಮ ಏಲಕ್ಕಿ ಗಿಡದಲ್ಲಿ. ಇದು ಬೆಳವಣಿಗೆ ಆಗಕ್ಕೆ ಇನ್ನೆಷ್ಟು ದಿನ ಬೇಕು ಸರ್?
ಇದೀಗ ನೋಡಿ, ಈಗ ನೀವು ಹೂ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ, ಇದೆಲ್ಲ ಹೂ ಬರ್ತಾ ಇದೆ ನೋಡಿ. ಇಲ್ಲಿ ಹೂಗೊಂಚಲು ಮತ್ತೆ ಮತ್ತೆ ಬರ್ತಾ ಇರುತ್ತೆ ಸರ್. ಇದು ಪೂರ್ತಿಯಾಗಿ ಈಗ ಹರಡ್ಕೊಳ್ಳುತ್ತೆ, ಪೂರ್ತಿಯಾಗಿ ಹರಡ್ಕೊಳ್ಳುತ್ತೆ.
ದೊಡ್ಡದಾಗಿ ಬರುತ್ತೆ,
ಇದು ಬರ್ತಾನೆ ಇರುತ್ತೆ, ಇದು ಕಂಟಿನ್ಯೂ. ಇದು ಈ ಸಲಿನೂ ಬರುತ್ತೆ, ಇನ್ನು ನೆಕ್ಸ್ಟ್ ಇಯರ್ಗೆ ಅಂತೂ ಇದೆಲ್ಲ ಬಂದಾಗೆ, ಯಾವುದು ಈ ಮರಿಕಂದುಗಳೆಲ್ಲ ಬಂದಾಗೆ ಫುಲ್ ಹರಡ್ಕೊಳ್ಳುತ್ತೆ ನಿಮಗೆ. ಈ ಯಾವುದು ಈ ಸ್ಪೇಸ್, ಈ ಜಾಗದಲ್ಲಿ ಫುಲ್ ಹರಡ್ಕೊಳ್ಳುತ್ತೆ ಕ್ಲೀನಾಗಿ. ಹಾಗಾಗಿ ಇದು ನಿಮಗೆ ಇನ್ನು ನೆಕ್ಸ್ಟ್ ಈಗ ಇದೆಲ್ಲ ನೋಡಿ, ಇದೆಲ್ಲ ಹೂ ಬರುತ್ತೆ, ಇಲ್ಲಿಂದ ಇಲ್ಲೆಲ್ಲ ಹೂ ಬರುತ್ತೆ. ಹೂ ಬರಲಿಕ್ಕೆ ಬಂದಾಗೇನೆ ನೋಡಿ, ಇದೆಲ್ಲ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂದರೆ ಇದು ನಿಮಗೆ ಒರಿಜಿನಲ್ ಸರ್. ನೋಡಿ ಒರಿಜಿನಲ್ ವೆರೈಟಿ ಹೇಗೆ ಅಂದರೆ ಹೀಗೆ ಹೀಗೆ ಸೆಂಟರ್ ಬಂದು ಹೀಗೆ ಬಾಕೊಳ್ಳುತ್ತೆ.
ಹೀಗೆ ಬಂದು ಹೀಗೆ ಬಾಗ್ಕೊಳ್ಳುತ್ತೆ. ಇದು ಒರಿಜಿನಲ್ ಬ್ರೀಡ್. ಇದು ನೆಲ್ಯಾಣಿಲಿ ನಿಮಗೆ ಈ ಟಿಶ್ಯೂ ಕಲ್ಚರ್ ಆಗಲಿ ಮತ್ತು ಶೀಡ್ ಪ್ಲ್ಯಾಂಟಲ್ಲಿ ಆಗಲಿ, ನಿಮಗೆ ಶೀಡ್ ಪ್ಲ್ಯಾಂಟದ ಒಂದು ಸಮಸ್ಯೆ ಏನಂದರೆ,
ಹ್ಞೂ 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 ಹ್ಞೂ
ಶೀಡ್ ಪ್ಲ್ಯಾಂಟ್ ನೀವು ಬೀಜ ಹಾಕಿ ಅದು ಜರ್ಮಿನೇಷನ್ ಆಗುತ್ತಿಗೆ ನಿಮಗೆ ನೆಲ್ಯಾಣಿ ಗ್ರೀನ್ ಗೋಲ್ಡೇ ಸಿಗಲ್ಲ, ಚೇಂಜಸ್ ಬರುತ್ತೆ. ಎಲ್ಲರೂ ಕೇಳ್ತಾರೆ, ಸರ್ ನಮಗೆ ಬೀಜದ ಗಿಡ ಕೊಡಿ, ಬೀಜದ ಗಿಡ ಕೊಡಿ ಅಂತ. ಬೀಜದ ಗಿಡ ಕೊಡೋದೇನು ದೊಡ್ಡದು ವಿಚಾರ ಅಲ್ಲ, ಆದರೆ ಬೀಜದ ಗಿಡದಲ್ಲಿ ನಿಮಗೆ ಒಂದು ಅಂದರೆ 3ರಿಂದ 4 ವರ್ಷ ಫಸಲಿಗೆ ಬರಲಿಕ್ಕೆ 3ರಿಂದ 4 ವರ್ಷ ಬೇಕು. ಇದಾದರೆ ಹಾಗೆಲ್ಲ ನಿಮಗೆ ನೋಡಿ, ಒಂದೇ 3 ತಿಂಗಳಲ್ಲಿ ನಿಮಗೆ ಹೂಗೊಂಚಲು ಬಂದು ಒಂದೇ ವರ್ಷದಲ್ಲಿ ನಿಮಗೆ ಫಸಲು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಅಂದರೆ ಬೇಗ ಆದಾಯಗಳನ್ನ ತಗೊಳ್ಬೋದು, ಹ್ಞೂ ಚೆನ್ನಾಗಿದೆ.
ಬೇಗ ಆದಾಯಗಳನ್ನ ತಗೊಳ್ಬೋದು. ಮತ್ತು ಇದು ಗ್ರೋತ್ನು ಅಷ್ಟೇ ಸರ್.
ಹ್ಞೂ
ನೋಡಿ, ನೀವು ಬೀಜದ ಗಿಡ ಎಲ್ಲ ನಿಮಗೆ ಒಂದು ಗಿಡ ಬೀಜದ ಗಿಡನೇ ಇಷ್ಟು ಬರಲಿಕ್ಕೆ ನಿಮಗೆ ಒಂದು ವರ್ಷ ಬೇಕು, ಇಷ್ಟು ಬರಲಿಕ್ಕೆ ಒಂದು ವರ್ಷ ಬೇಕು.
ಹ್ಞೂ ಹ್ಞೂ ಹ್ಞೂ
ಅದೇ ಸಕ್ಕರೆ ಸಾದ್ರೆ ನೋಡಿ, ಸಕ್ಕರೆ ಸಾದ್ರೆ ನೋಡಿ ಹೇಗೆ ಬಂದಿದೆ ಅಂತ.
ಇದು 4 ತಿಂಗಳು. ಹ್ಞೂ ಹ್ಞೂ ಹೌದೌದು. ಸರಿ ಸರ್, ಇದಕ್ಕೆ ಒಂದು ಗಿಡದಲ್ಲಿ ಎಷ್ಟು ಬರ್ಬೋದು ಸರ್? ಎಷ್ಟು ಕೆಜಿ?
ಒಂದು ಗಿಡದಲ್ಲಿ ನೀವು ಸ್ಟಾರ್ಟಿಂಗ್ ಒಂದು 1/4 kg 250 ಗ್ರಾಮಿಂದ ಅರ್ಧ kg ತನಕ ಕೊಯ್ಬೋದು.
ಹ್ಞೂ
ಹೆಚ್ಚು ನಿಮಗೆ ಬಂದಾಗೆ ಬಂದಾಗೆ ತುಂಬ ಹರಡ್ಕೊಂಡಾಗೆ ಹರಡ್ಕೊಂಡಾಗೆ 3 kg ತನಕ ಕೊಯ್ಲು ಮಾಡ್ಬೋದು.
ಹ್ಞೂ ಕುಯ್ಕೋಬೋದು.
2ರಿಂದ 3 kg ಅಂತಂದು 2 kg ಎವರೇಜಲ್ಲಿ ಒಂದು 2 kg ಎಲ್ಲ ಕೊಯ್ಲು ಮಾಡ್ಬೋದು.
ಹ್ಞೂ ಎಷ್ಟಿದೆ ಸರ್ ಕೆಜಿಗೆ ಎಷ್ಟಿದೆ?
kg ಅಂದರೆ ನೀವು ಸಾಧಾರಣವಾಗಿ ರಾಸಾಯನಿಕ ಬಿಟ್ಟು ಆರ್ಗ್ಯಾನಿಕಲಿ ಮಾಡಿಕೊಂಡ್ರೆ ಇವಾಗ ಪ್ರೆಸೆಂಟ್ 3,000, 3,500 ರೂಪಾಯಿ, 4,000 ರೂಪಾಯಿ ತನಕ ಇದೆ ಆರ್ಗ್ಯಾನಿಕಲಿ ಮಾಡಿಕೊಂಡ್ರೆ.
ಹ್ಞೂ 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 ಕೆಜಿಗಿದೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಈ ರಾಸಾಯನಿಕದಲ್ಲಿ ಮಾಡಿದರೆ ನೀವು
ಹ್ಞೂ
ಕೆಮಿಕಲ್ ಬಳಸಿ ಮಾಡಿದರೆ ಇವಾಗ 1,000, 1,500 ರೂಪಾಯಿ ಆ ರೇಂಜಲ್ಲಿ ಇದೆ.
ಅದು ಹೆಂಗೆ ಕಂಡುಹಿಡಿತಾರೆ ಸರ್?
1,500 ರೂಪಾಯಿ ರೇಂಜಲ್ಲಿ ಇದೆ.
ಹೆಂಗೆ ಕಂಡುಹಿಡಿತಾರೆ ಅವರು?
ಕಂಡಿಡಿ ಅಂದರೆ ಕ್ವಾಲಿಟಿ ಎಲ್ಲ ಚೆಕ್ ಮಾಡ್ತಾರೆ, ಅದನ್ನು ಎಕ್ಸ್ಪೋರ್ಟ್ ಮಾಡ್ತಾರೆ.
ಹ್ಞೂ
ಈಗ ಮೇಯ್ನಾಗಿ ನಮ್ಮಲ್ಲಿ ಈಗ ಜಾಸ್ತಿ ಎಕ್ಸ್ಪೋರ್ಟ್ ಆಗ್ತಿಲ್ಲ ಅಂದರೆ, ಇಲ್ಲಾಂದರೆ ನಮ್ಮಲ್ಲಿ ಕೆಜಿಗೆಲ್ಲ ಸಾಧಾರಣವಾಗಿ 5,000ರಿಂದ 6,000 ಇರ್ತಾಯಿತ್ತು, ಒಬ್ಬರು ಸೈಂಟಿಸ್ಟ್ ಮೊನ್ನೆ ಹೇಳಿದ್ದು.
ಹ್ಞೂ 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 ಹ್ಞೂ
ಈಗ ದುಬೈ ಅಂತ ದೇಶಗಳೆಲ್ಲ ನಮ್ಮ ಏಲಕ್ಕಿನ ರಿಜೆಕ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಯಾಕೆ ಸರ್?
ಕಾರಣ ಏನಂದರೆ ಕೆಮಿಕಲ್, ಸಿಕ್ಕಾಪಟ್ಟೆ ಕೆಮಿಕಲ್ನ ಬಳಸ್ತಾ ಇದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಜಾಸ್ತಿ ಆರ್ಗ್ಯಾನಿಕ್ ಕಡೆ ಜಾಸ್ತಿ ಗಮನ ಕೊಟ್ಟರೆ ಒಳ್ಳೆಯ
ಹ್ಞೂ ಒಳ್ಳೆಯದು.
ಎಲ್ಲ ದೇಶಗಳಿಂದ ಹೆಚ್ಚಿನ ಬೆಲೆನೂ ಒಳ್ಳೆ ಬೆಲೆ ಸಿಗುತ್ತೆ.
ಹ್ಞೂ
ಆರ್ಗ್ಯಾನಿಕ್ಕಿಗೆ ಒಳ್ಳೆ ಬೆಲೆ ಇದೆ. ಹಾಗಾಗಿ
ಹ್ಞೂ ಸರ್, ಇದು ನೀವು ಈ ಕಂದುಗಳನ್ನ ವಿತರಣೆ ಮಾಡ್ತಿದ್ದೀರಾ ರೈತರಿಗೆ?
ಹೌದು ಹೌದು.
ಹಾಂ, ಹೇಗೆ ಸರ್?
ಅದು ಕಂದುಗಳನ್ನಂದರೆ ನಾವೀಗ ಜೂನು, ಮೇ ಲಾಸ್ಟು ಜೂನಿಗೆಲ್ಲ ತುಂಬ ಜನ ಫೋನ್ ಮಾಡ್ತಾ ಇದ್ದಾರೆ, ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ ತುಂಬ ಜನ.
ಹ್ಞೂ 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 ಹ್ಞೂ
ಕೊಡಲಿಕ್ಕಿದೆ, ತುಂಬ ಕೊಡಲಿಕ್ಕಿದೆ. ಅಂದರೆ ಜಾಸ್ತಿ ಅವೈಲೇಬಲ್ ಇರಲ್ಲ, ಒಂದು ಮಿನಿಮಮ್ ಅಂತೇಳಿ ಇರುತ್ತೆ, ಒಂದು 5,000 ರಿಂದ 10,000 ಕಂದು ಅಂತೇಳಿ ಇರುತ್ತೆ. ಅದಕ್ಕೆ ಇಷ್ಟು ಅಂತೇಳಿ ಆದಮೇಲೆ ಅದು ಮತ್ತೆ ಇದಾಗುತ್ತೆ.
ಹ್ಞೂ
ಯಾಕಂದರೆ ಜಾಸ್ತಿ ನಮಗೆ ಸಕ್ಕರ್ಸುಗಳು ಸಿಗೋದಿಲ್ಲ.
ಸಿಗೋಲ್ಲ. ಹ್ಞೂ
ಒಟ್ಟಿನಲ್ಲಿ ಈ ಬೇರೆ ಕಡೆ ಎಲ್ಲ ಸಿಗ್ಬೋದು, ಆದರೆ ಸಕ್ಕರ್ಸುಗಳಲ್ಲಿ ನೀವು ಈ ಇದು ನೋಡ್ಕೊಳ್ಬೇಕು.
ಹ್ಞೂ
ಯಾವುದಂದರೆ ಕಟ್ಟೆ ರೋಗ ಅಂತ ಇರುತ್ತೆ.
ಹ್ಞೂ
ಕಟ್ಟೆ ರೋಗ ಯಾವುದೇ ಕಾರಣಕ್ಕೂ ಕಟ್ಟೆ ರೋಗದನ್ನು ಆಯ್ಕೆ ಮಾಡ್ಕೊಳ್ಬಾರ್ದು. ಕಟ್ಟೆ ರೋಗ ಮಾಡಿದ್ರೆ ನಿಮಗೆ ನೋಡಿ ಈ ರೀತಿ ಎಲ್ಲ ಈ ಸ್ಟೆಮ್ಮು ಇದೆಲ್ಲ ಚೆನ್ನಾಗಿ ಬರೋದೇ ಇಲ್ಲ, ನಿಮಗೆ ಇದಾಗ್ಬಿಡುತ್ತೆ ಅದು.
ಹ್ಞೂ
ಕಟ್ಟೆ ರೋಗಗಳನ್ನು ಆಯ್ಕೆ ಮಾಡ್ಕೊಳ್ಬಾರ್ದು.
ಹ್ಞೂ ಹ್ಞೂ
ಕಟ್ಟೆ ರೋಗ ಇಲ್ಲದಂಥ ಒಳ್ಳೆ ತಳಿಗಳನ್ನು ಮತ್ತು ಈ ನೆಲ್ಯಾಣಿಲಿ ಒಳ್ಳೆ ಬ್ರೀಡ್, ಒಳ್ಳೆ ಇಳುವರಿ ತೆಗೆಯುವಂಥ ಬರ್ತಾ ಇರುವಂಥ ಕಂದುಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಅದನ್ನು ನಾವು ಮಾರಾಟ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದು ಏನಂದರೆ June May last, June first ವೀಕಲ್ಲೆಲ್ಲ ನಿಮಗೆ ಕಂದುಗಳು ಲಭ್ಯ ಇದೆ. ಅಂದರೆ ಬುಕ್ಕಿಂಗ್ ಮಾಡಿಕೊಂಡ್ರೆ, ಫೋನ್ ಮಾಡಿ ಬುಕ್ಕಿಂಗ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ಸರಿ ಸರ್. ಸರಿ ಸರ್, ಇದು ಎಷ್ಟಿದೆ ಸರ್ ರೇಟೆಲ್ಲ ಹಿಂಗೆ?
ರೇಟ್ ಅಂದರೆ ನಿಮಗೆ ಸಕ್ಕರ್ಸ್ ಆದರೆ 80 ರೂಪಾಯಿ ಇದೆ ಸರ್ ಒಂದು ಸಕ್ಕರ್ಸಿಗೆ.
ಹ್ಞೂ ಹ್ಞೂ ಹ್ಞೂ
ಬೀಜದ ಗಿಡ ಅಲ್ಲಾದರೆ ನಿಮಗೆ 10ರಿಂದ 15 ರೂಪಾಯಿಗೆಲ್ಲ ಸಿಗುತ್ತೆ. ನಮ್ಮ ಹತ್ರ ಇಲ್ಲ, ಲಭ್ಯ ಇಲ್ಲ ಇವಾಗ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಸಕ್ಕರ್ಸಲ್ಲಾದರೆ 80 ರೂಪಾಯಿ ಇದೆ ಸರ್ ಪ್ರೆಸೆಂಟ್.
ಸರಿ ಸರ್.
ಅಂದರೆ ಒಳ್ಳೆ ಸಕ್ಕರ್ಸು ನಿಮಗೆ ಬೇರೆ ಕಡೆ ಕಡಿಮೆಗೂ ಸಿಗ್ಬೋದು, ಆದರೆ ರೋಗರಹಿತವಾದಂಥ, ಅಂದರೆ ಕಟ್ಟೆ ರೋಗ ಅದೇ ಬಹಳ ಇಂಪಾರ್ಟೆಂಟ್ ಸರ್.
ಹ್ಞೂ ಹ್ಞೂ
ಬೇರೆ ರೋಗನೆಲ್ಲ ಬೇಕಾದರೆ ತಡೆಗಟ್ಟಬೋದು, ಈ ಕಟ್ಟೆ ರೋಗ ಅಂತ ಬರುತ್ತೆ.
ಒಳಗೆ ಇರುತ್ತದು.
ಕಟ್ಟೆ ಬಂದರೆ ಮಾತ್ರ ನಿಮಗೆ ಅದು ಒಂದೋದಾಗಿ ಮತ್ತೆ ಎಲ್ಲ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಕಟ್ಟೆ ರೋಗ ಇರಬಾರ್ದು. ಕಟ್ಟೆ ರೋಗ ಇಲ್ಲದಂಥ ಒಂದು ಉತ್ತಮ ಗಿಡಗಳನ್ನು ನೀವು ತಗೊಂಡೋದಕ್ಕೆ ಒಳ್ಳೆ ಆ ಬೆಲೆ ಇದೆ, ಮತ್ತು ಒಳ್ಳೆ ಗಿಡಗಳನ್ನೇ ನಾವು ಕೊಡ್ತಾ ಇದ್ದೀವಿ ಸರ್.
ತಗೊಂಡೋಗ್ಬೋದು ಇಲ್ಲಿಂದ. ಹ್ಞೂ ಸರಿ ಸರ್, ನಿಮ್ಮ ನಂಬರ್ ಹೇಳಿ ಸರ್, ರೈತರಿಗೆ ಅನುಕೂಲ ಆಗಲಿ.
ನಮ್ಮದು 9731738274.
ಹ್ಞೂ ಹ್ಞೂ Okay sir.
ನಾನು ಈ ದಿನ ನಿಮಗೆ ಏಲಕ್ಕಿ ಬೆಳೆಯ ಬಗ್ಗೆ ಮಾಹಿತಿ, ಅಂದರೆ ಈ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಬೆಳೆಯ ಬಗ್ಗೆ ಮಾಹಿತಿ ಕೊಟ್ಟಿರುತ್ತೇನೆ. ಹಾಗೆ ನಮ್ಮ ಇವರ ಭೂತನಕಾಡು ಯೂಟ್ಯೂಬ್ ಚಾನಲನ್ನು ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳಿಕೊಳ್ತಿದ್ದೇನೆ. ನಮಸ್ತೆ.